ತಗೊಳ್ಳಿ.
Thank you madam.
ತಗೊಳ್ಳಿ.
Thank you madam.
ನಮಸ್ಕಾರ ವೀಕ್ಷಕರೇ, Kalarangatv ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ವೀಕ್ಷಕರೆಲ್ಲ ಕ್ಷೇಮವಾಗಿದ್ದಾರೆ ಅಂತ ನಾನು ಇವತ್ತು ಪಾರ್ಟ್ 2 ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಪಾರ್ಟ್ 1 ವಿಡಿಯೋ ನಿಮಗೆ ಲಾಸ್ಟು ನೋಡಿಲ್ಲ ಅಂತಂದರೆ ಐ ಕಾರ್ಡಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಇದು ಕೃಷ್ಣಂ ಪ್ರಣಯ ಸಖಿನಲ್ಲಿ ಗಣೇಶ್ ಅವರು ಇರ್ತಕ್ಕಂಥ ಒಂದು ಮನೆ, ಇದೇ ಮನೆ. ಈಗ ನಾನು ಫ್ರೇಮ್ಗಳು ಮ್ಯಾಚ್ ಮಾಡ್ತೀನಿ, ನಿಮ್ಗೆ ತೋರಿಸ್ತೀನಿ, ಬನ್ನಿ ನೋಡ್ಕೊಬರೋಣ. ಈ ವೀಕ್ಷಕರೇ, ನಾನು ಪಾರ್ಟ್ 1 ವಿಡಿಯೋದಲ್ಲಿ Krishnam pranaya saaki ಈ ಮನೇಲಿ ಶೂಟಿಂಗ್ ಆಗಿದ್ದು, ಅದು ಫ್ರೇಮ್ ಟು ಫ್ರೇಮ್ ಮ್ಯಾಚ್ ಮಾಡಿದ್ದೀನಿ. ಈಗ ಪೇಂಟಿಂಗ್ ಚೇಂಜ್ ಮಾಡಿದ್ದಾರೆ ಅಷ್ಟೇ, ವೈಟ್ ಇದೆ ಬಟ್ ಪೇಂಟ್ ಚೇಂಜ್ ಮಾಡಿದ್ದಾರೆ. ಅಲ್ಲಿ ಈಗ ಪಾರ್ಟ್ 2 ವಿಡಿಯೋನ ನಿಮಗೆ ಈಗ ಫ್ರೇಮ್ ಮ್ಯಾಚ್ ಮಾಡ್ತೀನಿ. ಅದು ಎಲ್ಲೆಲ್ಲಿ ಫ್ರೇಮ್ ಮ್ಯಾಚ್ ಆಗಿದೆ ಅದನ್ನು ನೋಡ್ಕೊಬರೋಣ ಬನ್ನಿ. ನೋಡಿ ವೀಕ್ಷಕರೇ, ಇದೇ ಮನೆ ಯಲಹಂಕ ಸಿಂಗ್ನಾಯಕನಹಳ್ಳಿ ಗೇಟ್ ಹತ್ರ ಕವಿತಾ ರೆಡ್ಡಿ ಹೌಸ್ ಅಂತ ನಿಮಗೆ ಗೂಗಲ್ ಮ್ಯಾಪಲ್ಲಿ ಸರ್ಚ್ ಮಾಡಿದ್ರೆ ಈ ಒಂದು ಲೊಕೇಶನ್ಗೆ ಕರ್ಕೊಬರುತ್ತೆ. ಯಾಕಂದರೆ ಇಲ್ಲಿ 3 ಮನೆ ಇರ್ತಕ್ಕಂಥದ್ದು, ಇವು 3 ಮನೆಯೂ ಶೂಟಿಂಗೋಸ್ಕರನೇ ಇರ್ತಕ್ಕಂಥದ್ದು. ಇನ್ನೂ ಹೆಚ್ಚಿನ ಇದರ ಡೀಟೇಲ್ಸ್ ನಾನು ಕೊಡ್ತಾ ಹೋಗ್ತೀನಿ. ಈಗ ಒಂದು ಮೊದಲನೇ ಫ್ರೇಮ್ ಮ್ಯಾಚ್ ಆಗುತ್ತೆ. ಗಣೇಶ್ ಅವರು ಕೂತಿದ್ದಾಗ ಶಶಿಕುಮಾರ್ ಸರ್ ಬಂದು ದೀಪಾವಳಿ ದೀಪಾವಳಿ ಅಂತ ಡ್ಯಾನ್ಸ್ ಮಾಡಿಕೊಂಡು ನಿನ್ನ ಮತ್ತು ಜಾನ್ವಿ ಮದುವೆ ಇನ್ನೊಂದು ವಾರದಲ್ಲಾಗುತ್ತೆ ಅಂತ ಹೇಳ್ತಾ ಇರ್ತಕ್ಕಂಥದ್ದು ಇದೇ ಒಂದು ಗಾರ್ಡನ್ನಲ್ಲಿ ಈ ಮನೆ ಹತ್ರ. ನೋಡಿ, ಇನ್ನೊಂದು ಫ್ರೇಮ್ ಮ್ಯಾಚ್ ಆಗುತ್ತೆ. ನೈಟಲ್ಲಿ ಹುಡುಗಿ ನೋಡ್ಕೊಬಂದು ಇವರೆಲ್ಲ ಡ್ರಿಂಕ್ಸ್ ಮಾಡ್ತಾ ಇರ್ತಕ್ಕಂಥದ್ದು ಇದೇ ಒಂದು ಜಾಗದಲ್ಲಿ. ಗಣೇಶ್ ಸರ್ ಒಂದು ಹುಡುಗಿನ ನೋಡ್ಕೊ ಬಂದಿರ್ತಾರೆ, ಆವಾಗ ನೈಟ್ ಬಂದು ಡ್ರಿಂಕ್ಸ್ ಮಾಡ್ತಾ ಇರ್ತಕ್ಕಂಥದ್ದು ಇದೇ ಒಂದು ಜಾಗದಲ್ಲಿ. ಆವಾಗ ಪ್ರಣಯ ಅವರು ಆ ಒಂದು ಸ್ಟೆಪ್ ಮೇಲೆ ಕೂತಿರ್ತಕ್ಕಂಥದ್ದು ಫ್ರೇಮ್ ಮ್ಯಾಚ್ ಆಗುತ್ತೆ. ಯಾವ ಜಾಗದಲ್ಲಿ ಅಂತಂದರೆ ನೋಡಿ, ಈ ಸ್ಟೆಪ್ ಈಗ ಎದ್ದು ಬಂದ್ರಲ್ಲ, ಅಲ್ಲಿ ನಿಮಗೆ ಸ್ಟೆಪ್ಸ್ಗಳಿದೆಯಲ್ಲ, ಅಲ್ಲಿಂದ ಎದ್ದು ಬಂದು ಇವರನ್ನು ಇಲ್ಲಿಂದ ಕರ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು ಇದೇ ಒಂದು ಜಾಗದಲ್ಲಿ ವೀಕ್ಷಕರೇ. ಹಾಗೆ ನಿಮಗೆ ಇನ್ನೊಂದು ಫ್ರೇಮ್ ಮ್ಯಾಚ್ ಆಗುತ್ತೆ. ಪ್ರಣಯ ಅವರು ಬೆಳಕು ಆಶ್ರಮದಿಂದ, ಇದು ಗಣೇಶ್ ಸರ್ ಮನೆಯಾಗಿರುತ್ತೆ ಆ ಒಂದು ಸಿನಿಮಾದಲ್ಲಿ, ಈ ಒಂದು ಮನೆಗೆ ಬರ್ತಾ ಇರ್ತಕ್ಕಂಥದ್ದು ಒಂದು ಫ್ರೇಮ್ ಮ್ಯಾಚ್ ಆಗುತ್ತೆ. ನೋಡಿ, ಆಟೋದಲ್ಲಿ ಬರ್ತಾ ಇರ್ತಕ್ಕಂಥದ್ದು ಫ್ರೇಮ್ ಟು ಫ್ರೇಮ್ ಆಗಿದೆ ವೀಕ್ಷಕರೇ. ಮೇಲ್ಗಡೆ ಎಲ್ಲ ಈ ಒಂದು ಡೆಕೋರೇಟ್ ಮಾಡಿರ್ತಾರೆ ಆರ್ಟ್ ಡಿಪಾರ್ಟ್ಮೆಂಟಿಂದ, ಅದೊಂದು ಮೇಲ್ಗಡೆ ದೊಡ್ಡ ಬಿಲ್ಡಿಂಗ್ ಥರ ಡೆಕೋರೇಟ್ ಮಾಡಿರ್ತಾರೆ. ಇನ್ನೊಂದು ಗಣೇಶ್ ಅವರು ಇಂಟರ್ವಲ್ ಟೈಮಲ್ಲಿ ಕಾರಲ್ಲಿ ಬರ್ತಾ ಇರ್ತಕ್ಕಂಥದ್ದು ಇದೇ ಒಂದು ಜಾಗದಲ್ಲಿ. ಇದು ಆ ಒಂದು ಸಿನಿಮಾದಲ್ಲಿ ಗಣೇಶ್ ಸರ್ ಮನೆಯಾಗಿರುತ್ತೆ. ಅವಿನಾಶ್ ಸರ್ ಮನೆ ಪಕ್ಕದಲ್ಲಿರುತ್ತೆ. ಇನ್ನೂ ಒಂದು ಮನೆ ಇದೆ, ಅದರಲ್ಲೂ ಸ್ವಿಮ್ಮಿಂಗ್ ಎಲ್ಲ ಆಡೋದು. ನಿಮಗೆ ಫ್ರೇಮ್ಗಳನ್ನ ನೀಟಾಗಿ ಮ್ಯಾಚ್ ಮಾಡಿದ್ದೀನಿ ಫಸ್ಟು ಎಪಿಸೋಡಲ್ಲಿ. ಅದನ್ನು ನೋಡಿಲ್ಲ ಅಂದರೆ ಐ ಕಾರ್ಡಲ್ಲಿ ಹಾಕಿರ್ತೀನಿ, ಇಲ್ಲ ಕೊನೆಯಲ್ಲಿ ಎಂಡ್ ಸ್ಕ್ರೀನಲ್ಲೂ ಹಾಕಿರ್ತೀನಿ ನೋಡಿ. ಇಲ್ಲ ಸರ್ ಬೇರೆ ಹೊಸ್ದಾಗಿ ಮಾಡಿ ಅಂತಂದರೆ ಅದನ್ನು ಕೂಡ ಖಂಡಿತವಾಗಿ ಮಾಡ್ತೀನಿ. ಇವಾಗ ಒಳಗಡೆ ಯಾವ್ಯಾವ ಫ್ರೇಮ್ ಮ್ಯಾಚ್ ಆಗುತ್ತೆ ನೋಡೋಣ. ಇಲ್ಲಿ ಶ್ರುತಿ ಮೇಡಮು, ಗಣೇಶ್ ಸರು, ಎಲ್ಲ ಅಶೋಕ್ ಸರು ಪ್ರತಿಯೊಬ್ಬರು ಈ ಒಂದು ಜಾಗದಲ್ಲಿ ಕೂತಿರ್ತಾರೆ. ಈಗ ಸೋಫಾ ಎಲ್ಲ ಬದಲಾಯಿಸಿದ್ದಾರೆ. ಈ ಒಂದು ಮನೆಗಳಲ್ಲಿ ಅವಾಗವಾಗ ಸೋಫಾ ಇದೆಲ್ಲ ಬದಲಾಯಿಸ್ತಾ ಇರ್ತಾರೆ, ಮತ್ತೆ ಕಲರ್ಸು ಎಲ್ಲ ಚೇಂಜ್ ಮಾಡ್ತಾ ಇರ್ತಾರೆ. ಇನ್ನೊಂದು ಫ್ರೇಮ್ ಮ್ಯಾಚ್ ಆಗುತ್ತೆ ನೋಡಿ ವೀಕ್ಷಕರೇ. ಈ ಒಂದು ಜಾಗದಲ್ಲೇ ಸಾಧು ಕೋಕಿಲ್ ಅವರು ಬ್ರೋಕರ್ ಅವ್ರನ್ನ ಕರ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ಮದುವೆ ಹುಡುಗಿ ನೋಡೋಕ್ಕೆ ಗಣೇಶ್ ಅವ್ರಿಗೆ ಇದೇ ಒಂದು ಆ್ಯಂಗಲಲ್ಲಿ ಆ ಮನೆಗೆ ಹೋಗ್ತಾರೆ. ಅದನ್ನು ನಿಮಗೆ ಫ್ರೇಮ್ ಫಸ್ಟ್ನೇ ಎಪಿಸೋಡಲ್ಲಿ ನೀಟಾಗಿ ತೋರಿಸಿದ್ದೀನಿ ವೀಕ್ಷಕರೇ, ಫ್ರೇಮ್ ಟು ಫ್ರೇಮ್ ಮ್ಯಾಚ್ ಮಾಡಿದ್ದೀನಿ. ಇದೇ ಒಂದು ರೂಮಲ್ಲಿ ಗಣೇಶ್ ಅವರು ಇರ್ತಕ್ಕಂಥ ರೂಮ್ ಇದೇನೆ ಆ ಒಂದು ಸಿನಿಮಾದಲ್ಲಿ. ಪ್ರಣಯ ಅವರು ಇದೇ ಸ್ಕ್ರೀನ್ನ ತಳ್ಳಿ ಅವ್ರಿಗೆ ಕಾಫಿ ಕೊಡ್ತಾ ಇರ್ತಕ್ಕಂಥದ್ದು, ಗುಡ್ ಮಾರ್ನಿಂಗ್ ಅಂತ ಹೇಳಿ. ಇದೇ ಒಂದು ಜಾಗ, ಇದೇ ಒಂದು ಬೆಡ್ ಮೇಲೆ ಅವರು ಮಲಗಿರ್ತಾರೆ. ನಿಮಗೆ ಎದುರುಗಡೆ ಎಲ್ಲ ಫ್ರೇಮಲ್ಲಿ ಮ್ಯಾಚ್ ಆಗಿದೆ. ಇದು ನಿಮಗೆ ಹೊರಭಾಗ ರೂಮ್ ಪಕ್ಕದಲ್ಲೇ ಇರ್ತಕ್ಕಂಥದ್ದು. ತುಂಬ ಅಂದ್ರೆ ತುಂಬ ಅದ್ಭುತವಾಗಿದೆ. ಈ ಕಡೆ ಸ್ಕ್ರೀನಲ್ಲಿ ನಾವು ಓಪನ್ ಮಾಡಿದ್ರೆ ಹೊರಗಡೆ ಗ್ಲಾಸ್ ಇದೆ. ಈ ಗ್ಲಾಸಲ್ಲಿ ಸ್ಕ್ರೀನ್ನ ನಾವು ತಳ್ಳಿದ್ರೆ ಹೊರಗಡೆ ಇದೆಲ್ಲ ನೀಟಾಗಿ ಹಾಗೇ ಕಾಣಿಸುತ್ತೆ ನೋಡಿ. ಮನೆ 2-3 ರೂಮ್ಗಳಿದೆ. ಕಿಚನ್ ಅಂತೂ ತುಂಬ ದೊಡ್ಡದಾಗಿದೆ. ಇದು ಆ ಸಿನಿಮಾದಲ್ಲಿ ಗಣೇಶ್ ಅವರು ಇರ್ತಕ್ಕಂಥ ರೂಮು, ಪ್ರಣಯ ಅವರು ಇರ್ತಕ್ಕಂಥ ರೂಮು ಇನ್ನೊಂದು ಮನೆ, ಹುಡುಗಿ ನೋಡಕ್ ಹೋಗ್ತಾರಲ್ಲ ಅದೇ ಮನೆಯಲ್ಲಿ ಇರ್ತಕ್ಕಂಥದ್ದು. ಈಗ ಆ ಒಂದು ಮನೆಯಲ್ಲಿ ನಮ್ಮ ಸೀರಿಯಲ್ ನಡೀತಾ ಇದೆ, ಬ್ರಹ್ಮಗಂಟು ಸೀರಿಯಲ್ಲು, Zee kannada ವಾಹಿನಿಯಲ್ಲಿ ರಾತ್ರಿ 9:30 10 ಗಂಟೆಗೆ ಇದಾಗ್ತಾ ಇರ್ತಕ್ಕಂಥದ್ದು. ಇದೆಲ್ಲ ಕಿಚನ್ನು ವೀಕ್ಷಕರೇ. ಈ ಒಂದು ಟೇಬಲ್ ಮೇಲೂ ಗಣೇಶ್ ಅವರು ಬಂದು ಅಲ್ಲಿ ಸಾಸ್ ಹಾಕೊಂಡು ಬ್ರೆಡ್ ಜಾಮು ಇದನ್ನೆಲ್ಲ ತಿಂತಾ ಇರ್ತಕ್ಕಂಥದ್ದು ಇದೇ ಒಂದು ಟೇಬಲ್ ಮೇಲೆ. ಪ್ರಣಯ್ ಅವರು ಇಂಟರ್ವ್ಯೂಗೆ ಹೋಗಿರ್ತಾರೆ, ಅದೇನಾಯಿತು ಅಂತೇಳಿ. ಮತ್ತು ಪ್ರಣಯ್ ಅವರು ಗರ್ಭಿಣಿಯಾದಾಗ ಇದೇ ಒಂದು ನಲ್ಲಿ ಹತ್ರ ಅವರು ಸಿಹಿ ಸುದ್ದಿನ ಕೊಡ್ತಾ ಇರ್ತಕ್ಕಂಥದ್ದು. ಮತ್ತು ಇದೇ ಒಂದು ಕಿಚನಲ್ಲಿ ನಮ್ಮ ಕಾಂತಾರ ಸಿನಿಮಾದಲ್ಲಿ ರಿಸೆಪ್ಷನ್ ಅಮ್ಮ ಇರ್ತಾರಲ್ಲ, ಅವರು ಕೂಡ ಇದರಲ್ಲಿ ನಟನೆ ಮಾಡಿದ್ದಾರೆ. ಅವರೆಲ್ಲ ಇದೇ ಒಂದು ಜಾಗದಲ್ಲಿ ಇರ್ತಕ್ಕಂಥದ್ದು. ಇದೆಲ್ಲ ಊಟದ್ದು ಟೇಬಲು ಸಖತ್ತಾಗಿದೆ ವೀಕ್ಷಕರೇ. ಮತ್ತು ತುಂಬ ದೊಡ್ಡದಾಗಿದೆ ಮನೆ. ಗಣೇಶ್ ಅವರು ಬರ್ತಾ ಇರ್ತಕ್ಕಂಥದ್ದು ನಿಮಗೆಲ್ಲ ಫ್ರೇಮ್ ಟು ಫ್ರೇಮ್ ಮ್ಯಾಚ್ ಆಗುತ್ತೆ. ಹಾಗೆ ಅವಿನಾಶ್ ಸರ್ ಇರ್ತಾರಲ್ಲ, ಆ ಒಂದು ಮನೇನೂ ಈಗ ತೋರಿಸ್ತೀನಿ. ಈಗ ಬೆಳಿಗ್ಗೆ ಬಂದಿದ್ದು ಇದೆಲ್ಲ ವಿಡಿಯೋ ಮಾಡಿದ್ದೆ. ಈಗ ಮತ್ತೆ ಇನ್ನೊಂದು ಸಲ ಬಂದಾಗ ಇಲ್ಲಿ ಶೂಟಿಂಗ್ ಆಗ್ತಾಯಿತ್ತು, ಒಂದು ಹೊಸ ಮೂವಿ ಶೂಟಿಂಗು. ಹಾಗೆ ಒಂದು ಕ್ಲಿಪ್ ತಗೊಂಡಿದ್ದೀನಿ ನೋಡಿ ವೀಕ್ಷಕರೇ. ಇದೇ ಅವಿನಾಶ್ ಸರ್ ಇರ್ತಕ್ಕಂಥ ಒಂದು ಮನೆ. Krishnam pranaya saaki ಒಂದು ಚಿತ್ರದಲ್ಲಿ ಜಾನ್ವಿ ಅವರು ಓಡೋಡ್ ಬಂದು ಈ ಕಡೆ ಮೇಲ್ಗಡೆ ಹೋಗ್ತಾರೆ. ನನ್ನ ಈ ಒಂದು ಜಾಗದಲ್ಲಿ ಸೋಫಾ ಇರುತ್ತೆ, ಅವಿನಾಶ್ ಸರ್ ಕೂತಿರ್ತಾರೆ. ಅಲ್ಲೋಗಿ ಹೈ ಡ್ಯಾಡ್ ಅಂತ ಹೇಳಿ ಮಾತಾಡ್ತಾ ಇರ್ತಕ್ಕಂಥದ್ದು. ಕೃಷ್ಣ ಅವನ್ನ ಮದುವೆ ಆಗಬೇಕು ಅಂತ ಹೇಳಿ ಇಲ್ಲಿ ಅವ್ರ ತಂದೆಗೆ ಹೇಳ್ತಾ ಇರ್ತಕ್ಕಂಥದ್ದು ಇದೇ ಒಂದು ಜಾಗದಲ್ಲಿ. ಹಾಗೆ ಆಶ್ರಮದಲ್ಲಿ ಅವನಿಗೆ ಮದುವೆ ಆಗೋಯ್ತಂತೆ ಅಂತ ಹೇಳಿ ಒಂದು ಗಾಜನ್ನ ಎತ್ತಾಕಿ ತುಂಬ ಟೆನ್ಷನ್ ತಗೊಳ್ಳೋದು ಅದೇ ಒಂದು ಜಾಗದಲ್ಲಿ ಕೃಷ್ಣಂ ಪ್ರಣಯ ಸಖಿನಲ್ಲಿ ಜಾನ್ವಿ ಅವರು. ಈ ಒಂದು ಸೋಫಾ ನೋಡಿದ್ದೀರಾ, ಬದಲಾಯಿಸಿದ್ದಾರೆ. ನಿಮಗೆ ಅಲ್ಲಿ ಕಾಣಿಸ್ತಾ ಇರತಕ್ಕಂಥದ್ದು ವೀಕ್ಷಕರೇ ಮಿನಿ ಥಿಯೇಟರ್. ಈ ಒಂದು ಒಳಗಡೆ ಮಿನಿ ಥಿಯೇಟರ್ ಇದೆ. ಒಂದು 10 ಜನ ಕೂತ್ಕೊಂಡು ಸಿನಿಮಾನ ನೋಡುವಂಥದ್ದು. ತುಂಬ ಗುಹೆ, ಅಲ್ಲಿ ಚಿಕ್ಕ ಸ್ಕ್ರೀನ್ ಇದೆ. ಇದೆಲ್ಲ ಸೋಫಾ ಸೆಟಪ್ಪು, ಬಟ್ ಲೈಟಿಂಗ್ಸ್ ಏನು ಇದಿಲ್ಲ. ಸುಮ್ಮನೆ ನಿಮಗೆ ತೋರ್ಸೋಣ ಅಂತ ಅಂದ್ಬಿಟ್ಟು ಜಸ್ಟ್ ಇದು ಮಾಡಿದೆ. ಇದೆಲ್ಲ ಶೂಟಿಂಗ್ ಇದ್ದಾಗ ಮಾತ್ರ ಎಲ್ಲ ಓಪನ್ ಇರುತ್ತೆ, ಎಲ್ಲ ಆನ್ ಆಗಿರುತ್ತೆ. ಇದೇ ಒಂದು ಜಾಗದಲ್ಲಿ ಜಾನ್ವಿ ಅವರು ಓಡಿ ಬರ್ತಾ ಇರ್ತಕ್ಕಂಥದ್ದು. ಈ ಜಾಗದಲ್ಲಿ ಅವಿನಾಶ್ ಸರು ಕೂತಿರ್ತಾರೆ. ಇದೇ ಜಾಗದಲ್ಲಿ ನಾನು ಸೋಫಾ ತೋರಿಸ್ತಾ ಇದ್ದೀನಲ್ಲ, ಆ ಒಂದು ಜಾಗದಲ್ಲಿ. ಈ ಮನೆಗಳಲ್ಲಿ ಇನ್ನೂ ಅನೇಕ ಸೀರಿಯಲ್ಗಳು, ಸಿನಿಮಾಗಳು ಶೂಟಿಂಗ್ ಆಗಿದ್ದಾವೆ. ಇನ್ನೂ ಯಾವ್ಯಾವುದು ಅಂತ ಅದು ಪೂರ್ತಿ ಡೀಟೇಲ್ಸ್ ತಿಳ್ಕೊಂಡು ನಾನು ನಿಮ್ಗೆ ಹೇಳ್ತೀನಿ. ಹಾಗೆ ನೋಡಿ, ಇದೇ ಒಂದು ಆ್ಯಂಗಲಲ್ಲಿ ಜಾನ್ವಿ ಎಂಟ್ರಿ ಕೊಡ್ತಾ ಇರ್ತಕ್ಕಂಥ ಒಂದು ಸೀನು ಇದೇ ಆ್ಯಂಗಲಲ್ಲಿ ನೋಡಿ, ಹಾಯ್ ಡ್ಯಾಡ್ ಹಾಯ್ ಮಾಮ್ ಅಂತೇಳಿ ಹೋಗ್ತಾ ಇರ್ತಕ್ಕಂಥದ್ದು ಮೇಲ್ಗಡೆಗೆ. ಇದೇ ಒಂದು ಮನೆಯಲ್ಲಿ ಅವಿನಾಶ್ ಸರ್ ಮನೆಯಾಗಿರುತ್ತೆ ಆ ಒಂದು ಸಿನಿಮಾದಲ್ಲಿ. ಇಲ್ಲಿ ಲಕ್ಷ್ಮೀ ಬಾರಮ್ಮ ಹಾಗೂ ಲಕ್ಷ್ಮೀ ನಿವಾಸ, ಇನ್ನೂ ಅನೇಕ ಸೀರಿಯಲ್ಗಳು ಶೂಟಿಂಗ್ ಆಗುತ್ತೆ. ನಮ್ಮ ಬ್ರಹ್ಮಗಂಟು ಸೀರಿಯಲು ಈ ಒಂದು ಮನೆಯಲ್ಲಿ ಶೂಟಿಂಗ್ ಆಗಿದೆ. ಇದೆಲ್ಲ ಗಾರ್ಡನ್ನು. 3 ಮನೆ ಇದೆ. ಕವಿತಾ ರೆಡ್ಡಿ ಹೌಸ್ ಅಂತ ಹೇಳಿ ಆ ಸಿನಿಮಾದಲ್ಲಿ ಕೃತಜ್ಞತೆಗಳಲ್ಲೂ ಅದನ್ನ ಹಾಕಿರ್ತಾರೆ, ಅವರ ಒಂದು ಹೆಸರನ್ನ ಕವಿತಾ ರೆಡ್ಡಿ ಅಂತ ಹೇಳಿ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಫಸ್ಟ್ ಟೈಮ್ ಯಾರಾದರೂ ನಮ್ಮ Kalarangatv ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ take care, bye, thank you all, love you all.